ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರಿಗೆ ಮಹತ್ವದ ಮಾಹಿತಿಗೆ ಸ್ವಾಗತ ಸುಸ್ವಾಗತ. ರಾಜ್ಯ ಸರ್ಕಾರ 7ನೇ ವೇತನ ಆಯೋಗದ ವರದಿ ಸ್ವೀಕಾರಕ್ಕೆ ಸರ್ಕಾರ ಹಿಂದೇಟು ಹಾಕ್ತಾ ಇದೆಯಾ? ಯಾಕೆ ರಾಜ್ಯ ಸರ್ಕಾರ ವೇತನ ಆಯೋಗದ ವರದಿ ತೆಗೆದುಕೊಳ್ತಾ ಇಲ್ಲ ಮಾನ್ಯ ಮುಖ್ಯಮಂತ್ರಿ CM Siddaramaiah ಎಂಬುದರ ಬಗ್ಗೆ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮಾಹಿತಿ ಯಾರೆಲ್ಲ ನೋಡ್ತಾ ಇದ್ರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ನೋಡ್ತಾ ಇದ್ದೀರಾ, 7ನೇ ವೇತನ ಆಯೋಗದ ವರದಿ ಸ್ವೀಕಾರಕ್ಕೆ ಸರ್ಕಾರ ಹಿಂದೇಟು ಎಂಬುದರ ಬಗ್ಗೆ ಯಾವ ರೀತಿಯಾದಂಥ ಹಿಂದೇಟು ಹಾಕ್ತಾ ಇದೆ, ಏನೆಲ್ಲ ಕಾರಣಗಳಿದಾವೆ ಎಂಬುದರ ಬಗ್ಗೆ ಮಹತ್ವದ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ನೀವು ನೋಡ್ತಾ ಇದ್ದೀರಾ, ರಾಜ್ಯದಲ್ಲಿ ಏನು ಬೆಂಗಳೂರು ಮಾರ್ಚ್ 15 ರಾಜ್ಯ ಸರ್ಕಾರಿ ನೌಕರರ ವೇತನ ಪರಿಷ್ಕರಣೆಗಾಗಿ ಒಂದು ರಚಿಸಲಾಗಿದ್ದ 7ನೇ ವೇತನ ಆಯೋಗದ ವರದಿ ಸಿದ್ಧವಾಗಿದ್ದರೂ ಕೂಡ ಕರ್ನಾಟಕ ರಾಜ್ಯ ಸರ್ಕಾರ ಹಿಂದೇಟು ಹಾಕ್ತಾ ಇದೆ ವೇತನ ಆಯೋಗದ ವರದಿ ತನ್ನ ಕೈಗೆ ತೆಗೆದುಕೊಳ್ಳಲು. ಯಾಕೆ ಸುಧಾಕರ್ ರಾವ್ ಅವರ ನೇತೃತ್ವದಲ್ಲಿ ರಚನೆಯಾಗಿರುವಂಥ ಈ ಒಂದು ವೇತನ ಆಯೋಗ ತನ್ನ ವರದಿಯನ್ನು ಸಂಪೂರ್ಣವಾಗಿ ಸಿದ್ಧಪಡಿಸಿದೆ. ಹಾಗಾಗಿ ಉನ್ನತ ಮೂಲಗಳ ಪ್ರಕಾರ ಒಂದು ಮಾಹಿತಿ ಏನಿದೆ ಅಂದರೆ, ಸಿದ್ಧವಾಗಿರುವ ವರದಿ ಸಲ್ಲಿಸಲು ಆಯೋಗ ತಯಾರಾಗಿದೆ. ಅಂದರೆ ಕೆ ಸುಧಾಕರ್ ರಾವ್ ಅವರು, ಶ್ರೀಕಾಂತ್ ಬಿ ವನಹಳ್ಳಿಯವರು ಮತ್ತು ಕರ್ನಾಟಕ ರಾಜ್ಯ ಏನು ಕುರ್ಲಪಾಟಿಯವರು, ಹೆಪ್ಸಿಬಾರಾಣಿ ಕುರ್ಲಪಾಟಿ ಮೇಡಮ್ ಅವರು ರಾಜ್ಯ 7ನೇ ವೇತನ ಆಯೋಗದ ವರದಿ ನೀಡಲು ಸಿದ್ಧರಾಗಿದ್ದಾರೆ. ಆದರೆ ಕರ್ನಾಟಕ ರಾಜ್ಯದ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿ, ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ರಾಜ್ಯದಲ್ಲಿ ಒಂದು ಸರ್ಕಾರ ಒಂದು ಹಿಂದೇಟು ಹಾಕ್ತಾ ಇದೆ ವಿವಿಧ ಕಾರಣಗಳನ್ನು ನೀಡಿ. ಯಾಕೆ, ಯಾವೆಲ್ಲ ಕಾರಣಗಳಿದ್ದಾವೆ ಎಂಬುದರ ಬಗ್ಗೆ ಕೆಲವೊಂದಿಷ್ಟು ಮಹತ್ವದ ಕಾರಣಗಳು ನಾವು ನೋಡೋದಾದರೆ, ಇಲ್ಲಿ ಪ್ರಮುಖವಾಗಿ ಬರುವಂಥ ಕಾರಣಗಳೇ ಪಂಚ ಖಾತ್ರಿ ಯೋಜನೆಗಳಿಗೆ 52,000 ಕೋಟಿ ರೂಪಾಯಿ ಬಳಕೆ ಸೇರಿದಂತೆ ಒಟ್ಟು ಯೋಜನಾ ವೆಚ್ಚಕ್ಕೆ 1.20 ಲಕ್ಷ ಕೋಟಿ ರೂಪಾಯಿಗಳು ನಗದಿ ಮಾಡಿರುವ ಸರ್ಕಾರಕ್ಕೆ ರಾಜ್ಯ ಸರ್ಕಾರಿ ನೌಕರರ ವೇತನ ಆಯೋಗ ಒಂದು ಪರಿಷ್ಕರಣೆಗೆ ಹಣಕಾಸಿನ ಕೊರತೆ ಎದುರಾಗಿದೆ ಎಂದು ಮಾಹಿತಿ ಕಂಡು ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ವರದಿಯನ್ನು ಸ್ವೀಕರಿಸುವ ಬದಲು ಮತ್ತಷ್ಟು ಕಾಲ ಆ ಒಂದು ಆಯೋಗದ ಅವಧಿ ವಿಸ್ತರಣೆ ಮಾಡಲು ಉದ್ದೇಶಿಸಲಾಗಿದೆ ಎಂಬ ಮಾಹಿತಿ ಬಂದಿದೆ. ಹೀಗಾಗಿ ಈ ಹಿನ್ನೆಲೆಯಲ್ಲಿ ಈಗಾಗಲೇ 2 ಬಾರಿ ಮುಖ್ಯಮಂತ್ರಿಗಳು ಸಭೆ ನಡೆಸಿದ್ದಾರೆ ವೇತನ ಆಯೋಗದ ಜೊತೆಯಲ್ಲಿ. ಉನ್ನತ ಮೂಲಗಳಿಂದ ಬಂದಿರುವಂಥ ಮಾಹಿತಿ ಇದಾಗಿದ್ದು, ಸಿದ್ಧಪಡಿಸಲಾಗಿರುವಂಥ ವೇತನ ಆಯೋಗದ ವರದಿ ನೌಕರರಿಗೆ ಒಂದು ಯಾವ ರೀತಿಯಂಥ ಒಂದು ಸಜೆಷನ್, ಒಂದು ನೌಕರರ ಒಂದು ವೇತನ ಆಯೋಗದ ಸಜೆಷನ್ ಯಾವ ರೀತಿಯಾಗಿ ನೀಡಲಾಗಿದೆ ಒಂದು ಕೆ ಸುಧಾಕರ್ ಅವರ ವತಿಯಿಂದ ಅಂದರೆ 30%ದಷ್ಟು ವೇತನ ಹೆಚ್ಚಳ ಮಾಡಿರಿ ಅಂತ, ಮತ್ತು 17%ದಷ್ಟು BJP ಸರ್ಕಾರವಿದ್ದಾಗ ಬೊಮ್ಮಾಯಿ ಅವರು ನೀಡಿದ್ದಾರೆ. ಟೋಟಲಾಗಿ 47%ದಷ್ಟು ಹೈಕ್ ಮಾಡಬೇಕು ಅಂತ ಇಲ್ಲಿ ತಮ್ಮ ಒಂದು ಸಜೆಷನನ್ನು ಕೆ ಸುಧಾಕರ್ ಅವರು ಮಾನ್ಯ ಮುಖ್ಯಮಂತ್ರಿಗಳ ಮುಂದೆ ಇಟ್ಟಿದ್ದಾರೆ. ಈ ಎಲ್ಲದರ ನಡುವೆ ವೇತನ ಆಯೋಗದ ಅವಧಿ ಮೂರನೇ ಬಾರಿಗೆ ವೇತನ ಆಯೋಗದ ಅವಧಿ ವಿಸ್ತರಣೆ ಆಗ್ತಾ ಇರೋದು ರಾಜ್ಯದಲ್ಲಿ ಲೋಕಸಭಾ ಚುನಾವಣಾ ಬರ್ತಾ ಇರೋದ್ರಿಂದಾಗಿ ಈ ಒಂದು ಮಹತ್ವದ ನಿರ್ಧಾರ ಕೈಗೊಳ್ಳಲಾಗಿದ್ದು, ರಾಜ್ಯದಲ್ಲಿ ಹಣಕಾಸಿನ ಅಭಾವವಿದೆ ಅಂತ ಇಲ್ಲಿ ಸ್ಪಷ್ಟವಾಗಿ ಕಂಡು ಬರ್ತಾ ಇರುವಂಥ ಪ್ರಮುಖವಾದಂಥ ಕಾರಣ. ಇಲ್ಲಿ ನೋಡ್ತಾ ಇದ್ದೀರಾ, ಲೋಕಸಭಾ ಒಂದು ಚುನಾವಣಾ ಪ್ರಣಾಳಿಕೆಯಲ್ಲಿ 7ನೇ ವೇತನ ಆಯೋಗ ಜಾರಿಗೆ ಭರವಸೆ ಕಾಂಗ್ರೆಸ್ ಸರ್ಕಾರ ನೀಡಿತ್ತು ವಿರೋಧ ಪಕ್ಷದಲ್ಲಿರುವಾಗ. ಆದರೆ ಈಗ ಸಿದ್ದರಾಮಯ್ಯ ಸರ್ಕಾರಕ್ಕೆ ಬಂದು ಅಧಿಕಾರ ಕೈಗೆ ಬಂದು ಬಳಿಕ ಪಂಚ ಖಾತ್ರಿ ಯೋಜನೆಗಳಿಗೆ ಆದ್ಯತೆ ನೀಡುತ್ತಿದ್ದು, ಸರ್ಕಾರಿ ನೌಕರರ ವೇತನ ಪರಿಷ್ಕರಣೆ ಬಗ್ಗೆ ಗಮನ ಹರಿಸುತ್ತಿಲ್ಲ ಎಂಬ ಪ್ರಮುಖವಾದಂಥ ಆರೋಪ ಕೇಳಿ ಬಂದಿದ್ದು, ರಾಜ್ಯದಲ್ಲಿ ಮತ್ತೆ 3 ತಿಂಗಳ ಕಾಲಾವಕಾಶ ವೇತನ ಆಯೋಗದ ವರದಿ ಒಂದು ತಮ್ಮ ವೇತನ ಆಯೋಗದ ವರದಿ ಒಂದು ವಿಸ್ತರಣೆ ಆಗಲಿದ್ದು, 7ನೇ ವೇತನ ಆಯೋಗ ವರದಿ ಸ್ವೀಕಾರಕ್ಕೆ ಸರ್ಕಾರದ ಹಿಂದೇಟು ಹಿಂದೇಟು ಅಂತ ಮಾಹಿತಿ ಬರ್ತಾ ಇದ್ದು, ನೌಕರರಲ್ಲಿ ತೀವ್ರ ಕುತೂಹಲಕ್ಕೆ ತೆರೆ ಬೀಳುವಂಥ ಇಲ್ಲಿ ಸಂಪೂರ್ಣವಂತ ಲಕ್ಷಣಗಳು ಕಂಡು ಬಂದಿದ್ದಾವೆ. ದಯವಿಟ್ಟು ಮಾಹಿತಿ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ.